ರಚಿಸಿದಂಥ ಹೂ ಅಂದರೆ ಹೂ. ಎಲೆ ಪೂವೆ ಆಲಿಸುವೆ ನಾ ನಿನ್ನ ಗೀತೆಯನ್ನು, ಎಲೆ ಪೂವೆ ಆಲಿಸುವೆ ನಾ ನಿನ್ನ ಗೀತೆಯನ್ನು, ಎಲೆ ಪೂವೆ ಸೋಲಿಸುವೆ ನಾ ನಿನ್ನ ಪ್ರೀತಿಯನ್ನು, ಎಲೆ ಪೂವೆ ಸೋಲಿಸುವೆ ನಾ ನಿನ್ನ ಪ್ರೀತಿಯನ್ನು. ಮಜ್ಜನವ ಮಂಜಿನೊಳು ನೀ ಮಾಡಿ ನಲಿವಾಗ, ಮಜ್ಜನವ ಮಂಜಿನೊಳು ನೀ ಮಾಡಿ ನಲಿವಾಗ, ಉಜ್ಜುಗದಿ ಸಂಜೆಯೊಳು ನರರೆಲ್ಲ ಬರುವಾಗ, ಉಜ್ಜುಗದಿ ಸಂಜೆಯೊಳು ನರರೆಲ್ಲ ಬರುವಾಗ, ತಳಿರೊಳಗೆ ಕೋಕಿಲೆಯು ಕೊಳಲನು ನುಡಿವಾಗ, ತಳಿರೊಳಗೆ ಕೋಕಿಲೆಯು ಕೊಳಲನು ನುಡಿವಾಗ, ಎಳೆದಾದ ರವಿಕಿರಣ ಇಳೆಯನ್ನು ತೊಳೆಯುವಾಗ, ಎಳೆದಾದ ರವಿಕಿರಣ ಇಳೆಯನ್ನು ತೊಳೆಯುವಾಗ, ಕವಿವರನು ಹೊಲಗಳಲ್ಲಿ ತವಿಯಿಂದ ತೊಳಗುತಿಹ, ಕವಿವರನು ಹೊಲಗಳಲ್ಲಿ ತವಿಯಿಂದ ತೊಳಗುತಿಹ, ಭುವನವನು ಸಿಂಗರಿಸಿ ಸವಿಯಾಗಿ ಬೆಳಗುತಿಹ, ಭುವವನು ಭುವನವನು ಸಿಂಗರಿಸಿ ಸವಿಯಾಗಿ ಬೆಳಗುತಿಹ. ಅಲರುಗಳ ಸಂತಸದಿ ತಾ ನೋಡಿ ನಲಿವಾಗ, ಅಲರುಗಳ ಸಂತಸದಿ ತಾ ನೋಡಿ ನಲಿವಾಗ, ನಲಿ ಪೂವೆ ಎನ್ನುತ್ತಲಿ ರಾಗದಿಂ ನುಡಿವಾಗ, ನಲಿ ಪೂವೆ ಎನ್ನುತ್ತಲಿ ರಾಗದಿಂ ನುಡಿವಾಗ, ಗೀತವನು ಗೋಪಾಲ ಏಕಾಂತ ಸ್ಥಳದೊಳು, ಗೀತವನು ಗೋಪಾಲ ಏಕಾಂತ ಸ್ಥಳದೊಳು, ಪ್ರೀತಿಯಿಂ ನುಡಿವಾಗ ನಾಕವನು ಸೆಳೆಯುತ್ತ, ಪ್ರೀತಿಯಿಂ ನುಡಿವಾಗ ನಾಕವನು ಸೆಳೆಯುತ್ತ, ವನದಲ್ಲಿ ಪಕ್ಷಿಗಳು ಇನನನ್ನು ಸವಿಯಾಗಿ, ವನದಲ್ಲಿ ಪಕ್ಷಿಗಳು ಇನನನ್ನು ಸವಿಯಾಗಿ, ಮನದನಿವ ಗೀತದಿಂ ಮನದನಿಯೇ ಕರೆಯುವಾಗ, ಮನದನಿವ ಗೀತದಿಂ ಮನದನಿಯೇ ಕರೆಯುವಾಗ, ಮೋಡಗಳು ಸಂತಸದಿ ಮೂಡುತಿಹ ಮಿತ್ರನನು, ಮೋಡಗಳು ಸಂತಸದಿ ಮೂಡುತಿಹ ಮಿತ್ರನನು, ನೋಡಿ ನೋಡಿ ನಲಿಯಲು ನಾಡ ಮೇಲ್ ನಡೆವಾಗ, ನೋಡಿ ನೋಡಿ ನಲಿಯಲು ನಾಡ ಮೇಲ್ ನಡೆವಾಗ, ಮುಂಜಾನೆ ಮಂಜಿನೊಳು ಪಸುರಲ್ಲಿ ನಡೆವಾಗ, ಮುಂಜಾನೆ ಮಂಜಿನೊಳು ಪಸುರಲ್ಲಿ ನಡೆವಾಗ, ಅಂಜಿಸುವ ಸಂಜೆಯೊಳು ಉಸಿರನ್ನು ಎಳೆಯುವಾಗ, ಅಂಜಿಸುವ ಸಂಜೆಯೊಳು ಉಸಿರನ್ನು ಎಳೆಯುವಾಗ, ಎಲೆ ಪೂವೆ ಆಲಿಸುವೆ ನಾ ನಿನ್ನ ಗೀತೆಯನ್ನು, ಎಲೆ ಪೂವೆ ಆಲಿಸುವೆ ನಾ ನಿನ್ನ ಗೀತೆಯನ್ನು, ಎಲೆ ಪೂವೆ ಸೋಲಿಸುವೆ ನಾ ನಿನ್ನ ಪ್ರೀತಿಯನ್ನು, ಎಲೆ ಪೂವೆ ಸೋಲಿಸುವೆ ನಾ ನಿನ್ನ ಪ್ರೀತಿಯನ್ನು. ಧನ್ಯವಾದ.
ಆತ್ಮೀಯರೇ, ನಾನು ಇಲ್ಲಿ ಕೆಲವೊಂದು ಕವಿಗಳು ಕವಿತ್ರಿಯರು ವಾಚನ ಮಾಡಿದಂಥ ವಿಡಿಯೋಗಳನ್ನು ಮಾಡಿಕೊಂಡಿದ್ದೀನಿ. ಕಾರಣ ಇಷ್ಟೇ, ನನಗೊಂದು ಹವ್ಯಾಸ ಆಗಿಬಿಟ್ಟಿದೆ. ನಾನು ರಾಮಲಿಂಗೇಶ್ವರ ಕಾಮಣ್ಣದೇವರ ಭಕ್ತಿಗೀತೆಗಳ ರಚಿಸಿ ಆಡಿಯೋ ವಿಡಿಯೋ ಮಾಡಿ ಆ ದೇವರ ಭಕ್ತಿಗೀತೆಗಳಿಗೆ ಅಂತ ನಾನು ಚಾನಲ್ ಮಾಡಿದ್ದೆ. ಯಾಕಂದರೆ ನಾ ಮಾಡಿದಂಥ ಕ್ಯಾಸೆಟ್ಟು ಡಿ ವಿ ಡಿಗಳು ಇಲ್ಲದ್ರಿಂದ ಭಕ್ತರಿಗೆ ಜನರಿಗೆ ಅವು ಪ್ರಸಾರ ಆಗಲಿಲ್ಲ. ಅದನ್ನು ನೀಗಿಸಿಕೊಳ್ಳಲು ನಾನು ಚಾನಲ್ ಮಾಡಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆ ಕಾಮದೇವರ ಹಾಡುಗಳನ್ನು ಪ್ರಸಾರ ಮಾಡ್ಬೇಕಂತೇಳಿ ಚಾನಲ್ ಮಾಡಿದೆ. ಯಾವೊಂದು ವಾಣಿಜ್ಯ ಅಥವಾ ಬೇರೆ ಒಂದು ಯಾವುದೇ ಒಂದು ಬೈಕಿಂದ ಮಾಡಿದ್ದಲ್ಲ. ಅದು ಮಾಡಿದ ಮೇಲೆ ಪ್ರಕಾಶ್ ಹೂಗಾರ.